ಇನ್ನೂರು ರೂಪಾಯಿ ಲಾಭ ಬಂದಿದೆ, ಎರಡು ಲಕ್ಷ ಲಾಭ ಬಂದಿದೆ, ಒಂದ್ ಲಕ್ಷ ಲಾಭ ಬಂದಿದೆ ಅಂತ ಹೇಳಿ ನಾವು ಜನರಲ್ ಬಾಡಿ ಅಂತ ಒಂದು ಮಾಡ್ತೀವಿ. ಎಲ್ಲ ಸಹಕಾರ ಸಂಘಗಳು ಯಾಕೆ ಉಳಿದಿದೆ ಅಂತ ಹೇಳಿದ್ರೆ, ಮುಕ್ತವಾಗಿ ನೀವೆಲ್ಲದನ್ನು ಕೂಡ ಪಾರದರ್ಶಕವಾಗಿದ್ದ ಸಹಕಾರ ಸಂಘಗಳು ಈಗ ನಮ್ಮ ಹತ್ರ ಇದೆ. ಬೆಂಗಳೂರು ಉತ್ತರದಲ್ಲಿರ್ಬೋದು, ಬೆಂಗಳೂರು ಒಕ್ಕೂಟದಲ್ಲಿರ್ಬೋದು, ಎಲ್ಲ ಒಕ್ಕೂಟಗಳಲ್ಲೂ ಕೂಡ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಹಕಾರ ಇರೋದ್ರಿಂದ ಈ ಒಂದು ವ್ಯವಸ್ಥೆ ಇವತ್ತು ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ಬಿ ಎಂ ಸಿಗಳು, ಈ ಹಿಂದೆ ನಾವು ಬಿ ಎಂ ಸಿಗಳಲ್ಲಿ ಹಾಕುವಾಗ ವೈಜ್ಞಾನಿಕವಾಗಿ ಡಿಸ್ಟೆನ್ಸ್ ಜಾಸ್ತಿ ಇರ್ತಾ ಇತ್ತು. ಈಗ ಸ್ವಲ್ಪ ಕಮ್ಮಿ ಆಗ್ತಾ ಪ್ರತಿಯೊಂದು ಗ್ರಾಮಕ್ಕೂ ಹಾಕ್ಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ವಿ. ಯಾಕೆ ಗ್ರಾಮದಲ್ಲಿ ಎರಡು ಸಾವಿರ ಇದ್ರೆ ಅಲ್ಲಿ ಲಿಮಿಟ್ ಇರ್ತದೆ, ಎಲ್ಲ ಹಾಕ್ಬೋದು. ಮೂ ಐದ್ ಸಾವಿರ ಇದ್ರೆ ಹಾಕ್ಬೋದು. ಆದ್ರೆ ಈ ಹಿಂದೆ ಇಲ್ಲಿ ಅಹಿತಕರವಾದ ಘಟನೆಗಳನ್ನು ನಡೆದಿದ್ರಿಂದ ಅದನ್ನು ತಗೊಂಡು ಹೋಗೋದಕ್ಕೆ ಅವತ್ತಿನ ವ್ಯವಸ್ಥೆಯಲ್ಲಿ ಅವತ್ತಿನ ಸಿಚುವೇಶನ್ ಹಾಗೇ ಇರ್ತದೆ. ಎಫ್ I R ಆಗಿ ಮತ್ತೊಂದಾಗಿ ಮತ್ತೊಂದಾಗಿ ಅವ್ನು ಕಳ್ಳ ಅಲ್ಲ ಅಂತ ಹೇಳೋದು ಹದಿನೈದೇ ವರ್ಷಕ್ಕೆ, ಅದುವರೆಗೂ ಯಾರು ಶಿಕ್ಷೆ ಅನುಭವಿಸೋದು ಯಾರು ರೈತರು. ವಾಟೆವರ್ ಅದೇನಾಗುತ್ತೋ ಅದು ಬೇರೆ ವಿಚಾರ. ಆದ್ರೆ ನಾನ್ ಬಂದು ನೋಡಿದ ಮೇಲೆ ಇಲ್ಲಿ ಹದಿನೇಳು ಕ್ಯಾನ್ ಎತ್ತಾಕೋದು ಕಷ್ಟ ಅಂತ ನನ್ಗೆ ಮನವರಿಕೆ ಆದ್ಮೇಲೆ, ಇವರು ನನ್ಗೆ ಪ್ರಾಣ ತೆಗೆದ ಮೇಲೆ ನನ್ಗನ್ನಿಸ್ತು ಹೌದು ಈ ಹದಿನೇಳು ಕ್ಯಾನ್ ಅನ್ನು ಎತ್ತಾಕಕ್ಕಾಗಲ್ಲ ಅಂತ. ಅಂದ್ರೆ ದೂರದಲ್ಲಿರೋರಿಗೆ ಹೇಳಿದ್ದನ್ನೇ ನಾವು ನಿಜ ಅನ್ಕೊಂತೀವಿ, ಕೇಳಿದ್ದನ್ನು ನಿಜ ಅನ್ಕೊಂತೀವಿ, ಮಾಡುವಾಗ ವಾಸ್ತವ ನೋಡಿದಾಗ ಗೊತ್ತಾಗತ್ತೆ. ಹಾಗಾಗಿ ಸಹಕಾರ ಸಂಘಗಳಲ್ಲಿ ಮುಕ್ತವಾಗಿದ್ದಾಗ ಮಾತ್ರ ಗೊತ್ತಾಗತ್ತೆ. ಅದೇ ರೀತಿ ನಾನು ಬಂದು ಇಲ್ಲಿ ನೋಡಿದ ಮೇಲೆ ಹದಿನೇಳು ಕ್ಯಾನ್ ಅವಶ್ಯಕತೆ ಇದೆ, ಹದಿನೇಳು ಕ್ಯಾನ್ ಎತ್ತುವಂತವ್ರು ಇಲ್ಲ, ಪಾಪ ಅವೆಲ್ಲ ಹುಡುಗರು ಬಿಟ್ಟು ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ಮತ್ತೆ ನಾವು ಇದನ್ನ ಪ್ರತಿಷ್ಠಾಪನೆ ಮಾಡಿದೀವಿ. ಇಲ್ಲಿ ಪುನರ್ ಸ್ಥಾಪನೆ ಮಾಡಿರೋದ್ರಿಂದ ಯಾವುದೇ ರೀತಿಯ ಮತ್ ಯಾವುದೇ ರೀತಿಯ ಅವಘಡಗಳು ಸಂಭವಿಸಬಾರದು. ವಿಶೇಷವಾಗಿ ನಮಗೆ ಇವತ್ತು ಬೆಂಗಳೂರು ಉತ್ತರ ತಾಲೂಕಿನಿಂದ ಒಳ್ಳೆ ಹೆಸರಿದೆ, ಜೊತೆಗೆ ಒಳ್ಳೆ ಹಾಲು ಉತ್ಪಾದಕರಿದ್ದಾರೆ ನಮ್ಮಲ್ಲಿ. ಇವಾಗಲೂ ಕೂಡ ನಾವು ನಗರ ಪ್ರದೇಶದಲ್ಲಿದ್ರು ಕೂಡ ಸಾಕಷ್ಟು ಜನ ಹೈನುಗಾರಿಕೆಯನ್ನ ನಂಬಿಕೊಂಡಿದ್ದಾರೆ. ಹೈನುಗಾರಿಕೆಯಲ್ಲಿ ಇನ್ ಮುಂದೆ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರ್ತಾ ಇದೆ. ಸರ್ಕಾರದ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದಕ್ಕೆ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಪ್ರೋತ್ಸಾಹ ಕೊಡೋದ್ರಿಂದ ಐದು ರೂಪಾಯಿ ಇದೆ, ಅದು ಕೂಡ ಮುಂದಿನ ತಿಂಗಳಲ್ಲಿ ಜಾಸ್ತಿ ಆಗ್ಬೋದು. ಹೈನುಗಾರಿಕೆ ಇವತ್ತು ನೀವೇನು ರಾಗಿ, ಉಳ್ಳಿ, ಆರ್ಕನ ದೂರ ಹಾಕಿದ್ರಿ, ಅದನ್ನ ಇವತ್ತು ನೀವು ಅಡಿಗೆ ಮನೆಗೆ ತಂದು ಜೋಪಾನವಾಗಿಟ್ಟು ಮನೆ ಯಜಮಾನ ತಿನ್ನಂಗಾಗಿದೆ. ಮುಂಚೆ ಅದು ಮನೆ ಕೊನೆಯವನು ತಿನ್ಬೇಕಾಗಿತ್ತು, ಈಗ ಮೊದಲನೇ ಯಜಮಾನ ಮೊದಲನೇ ಅದು ಯಾರಿಗೂ ಕೊಡದಂಗೆ ಇವ್ರೊಬ್ಬರೇ ತಿನ್ನಂಗಾಗಿದೆ. ಅಂದ್ರೆ ಹೈನುಗಾರಿಕೆಯು ಕೂಡ ಮುಂದಿನ ದಿವಸದಲ್ಲಿ ನೂರು ರೂಪಾಯಿ ಮುಟ್ಟಬಹುದು ಹಾಲು. ನೀವು ಕಾಯ್ಬೇಕಷ್ಟೇ. ನಾಲ್ಕು ಈಗ ರಾಗಿ ನಾಲ್ಕೂವರೆ ಸಾವಿರ ಆಗಿದೆಯಲ್ಲ, ಮುಂಚೆ ರಾಗಿ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಒಂದ್ ಸಾವಿರ ಒಂಬೈನೂರು ಎಂಟ್ನೂರು ಅಂತ ಹೇಳಿದ್ರೆ ಜಾಸ್ತಿ ಆಗ್ತಾ ಇತ್ತು. ಇವತ್ತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಸರ್ಕಾರದ ಬೆಂಬಲ ಬೆಲೆ. ಮುಂದಿನ ದಿನಗಳು ಕೂಡ ಅದಕ್ಕೂ ಕೂಡ ಒಂದು ಒಳ್ಳೇದು ಬರ್ತದೆ. ಹಾಗಾಗಿ ಈಗಿನ ಯುವಕರು ವಿಶೇಷವಾಗಿ ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ನೆಕ್ಸ್ಟ್ ಏನು, ಕೆಲಸ ಸಿಕ್ಲಿಲ್ಲ, ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಇಲ್ಲಿಂದ ಪೀಣ್ಯಗೆ ಹೋಗ್ಬೇಕು, ಮತ್ತೊಂದ್ ಕಡೆ ಹೋಗ್ಬೇಕು, ಅವ್ರು ಕೊಡೋದು ಎರಡ್ ಸಾವಿರ ಮೂರ್ ಸಾವಿರಕ್ಕೆ ಅಥವಾ ಹದಿನೈದು ಸಾವಿರ ಕೊಟ್ಟರು ಕೂಡ ಜೀವನ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಆಗುತ್ತೆ ಈ ಕಾಲದಲ್ಲಿ. ಆ ಕಾರಣದಿಂದ ಯುವಕರು ವಿಶೇಷವಾಗಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ಯಾವ ಹೈನುಗಾರಿಕೆಗೆ ಎಷ್ಟೆಲ್ಲ ಸಪೋರ್ಟ್ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ತೆಗೆದು ನೋಡ್ತಾ ಇಲ್ಲ, ತಿಳ್ಕೊಳ್ತಾ ಇಲ್ಲ ಅದ್ರ ಬಗ್ಗೆ. ಎಲ್ಲಾ ಬ್ಯಾಂಕ್ಗಳಲ್ಲೂ ಕೂಡ ಈಗ ವಿದ್ಯಾರ್ಥಿಗಳಿಗೆ ಯಾರು ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಿ ಹೊರಗಡೆ ಇದ್ದಾರೆ, ಅವರು ಕೂಡ ಬಂದು ಪದವೀಧರರಾದ ನಂತರ ಏನ್ ಮಾಡ್ಬೇಕು, ಪದವೀಧರರಾದ ಮೇಲೆ ಆಗಿದ ಕ್ಷಣಕ್ಕೆ ನನಗೆ ಕೆಲ್ಸಕ್ಕೆ ಹೋಗ್ಲೇಬೇಕು ಅಂತ ಏನಿಲ್ಲ, ಹೈನುಗಾರಿಕೆ, ವ್ಯವಸಾಯ ಈ ಕಡೆ ಕೂಡ ಗಮನ ಕೊಡ್ಬೇಕು. ಯಾಕಂದ್ರೆ ನಾವೀಗಾಗ್ಲೇ ನಗರದ ಹತ್ರ ಇದೀವಿ, ಇಲ್ಲಿ ಕಮರ್ಷಿಯಲೈಸ್ ಆಗಿದೆ, ಬಹಳಷ್ಟು ಹಣಕಾಸಿನ ವ್ಯವಹಾರ ನಡೀತದೆ, ಆ ಕಾರಣದಿಂದ ನಾವು ಮಾಡಕ್ಕಾಗಲ್ಲ ಅಂತ ಕೆಲವರು, ಅದು ಬೆರಳಿಕೆ ಬೆಳವಣಿಗೆ ಇಷ್ಟ ಅಷ್ಟೇ, ಉಳಿದವ್ರಿಗೆ ಸಾಧಾರಣ ಅವರೇ ಮಾಡ್ಲೇಬೇಕಾಗತ್ತೆ. ಅದರಲ್ಲೂ ಕೂಡ ಇತ್ತೀಚಿನವರು ಎಲ್ಲರೂ ಕೂಡ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ಮುಂದಿನ ದಿವಸ ಒಳ್ಳೆಯ ದಿವಸಗಳು ಇರ್ತದೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಉತ್ಪನ್ನಗಳನ್ನು ತಗೋಬೇಕು. ಸಹಕಾರ ಸಂಘದಲ್ಲಿ ಯಾರು ಪದಾಧಿಕಾರಿಗಳಿದ್ದಾರೆ ಅವರು ಸಂಘದ ಬಗ್ಗೆ ನಿಗಾ ವಹಿಸಬೇಕು, ಕ್ವಾಲಿಟಿ ಹಾಲನ್ನ ಕೊಡಬೇಕು. ಕ್ವಾಲಿಟಿ ಹಾಲು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬಿ ಎಂ ಸಿ ಮತ್ತೆ ವಾಪಸ್ ಹೋಗುತ್ತೆ. ಸೆಕ್ರೆಟರಿ ನಿನ್ ಗಮನದಲ್ಲಿರ್ಲಿ, ಕ್ವಾಲಿಟಿ ಇಲ್ಲದೆ ಇದ್ರೆ ನಿಮ್ಮನೆ ಹಾಲು ಕೂಡ ನೀನ್ ತಗೊಳ್ಳೋ ಹಾಗಿಲ್ಲ. ಅಧ್ಯಕ್ಷರು ಮನೆಯವರು, ಅಧ್ಯಕ್ಷ ದೊಡ್ಡವರು ವಾಪಸ್ ಕಳ್ಸಕ್ಕಾಗಲ್ಲ, ನೀರ್ ಹಾಕೊಂಡ್ ನೀರನ್ನು ವಾಪಸ್ ಹಾಕೊಂಡ್ರೆ ಅಥವಾ ಯಾರೋ ನಮ್ಗೆ ಓಟ್ ಹಾಕ್ತಾರೆ ಅಂತೇಳಿ, ನಮ್ದು ಸಾಮಾನ್ಯವಾಗಿ ಸಣ್ಣ ಬುದ್ಧಿನೇ ನಮ್ದು, ಏನು ಮಾಡಕ್ಕಾಗಲ್ಲ, ನಾವು ಸಮಾಜದಲ್ಲಿ ಇದ್ದೀವಿ. ಸ್ವಾರ್ಥ, ಈ ರಾಜಕಾರಣಕ್ಕೆ ಸ್ವಾರ್ಥನೆ. ಹಾಗಾಗಿ ಇದನ್ನ ನೀನು ರಾಜಕೀಯ ರಹಿತವಾಗಿ ಇರ್ಬೇಕು. ಇಲ್ಲಿ ಯಾವ ರಾಜಕೀಯ, ಇಲ್ಲಿ ಒಳಗಡೆ ಇದ್ದ ನಾವು ಹೊರಗಡೆ ಇದ್ದಾಗ ವಿಭಿನ್ನವಾದ ಪಾರ್ಟಿ ಇರ್ತೀವಿ, ಒಳಗಡೆ ಬಂದಾಗ ಇಲ್ಲೆಲ್ಲದೂ ಒಂದೇ ಪಾರ್ಟಿ.
बाद बाद में बात बाद में बात करता फोन करता हूँ थोड़ा देर।
ಎಲ್ಲ ದೇವಸ್ಥಾನಗಳ.